Mangaluru ಇನಲ್ಲಿ ಮುತ್ತೂಟ್ ಫೈನಾನ್ಸ್ನಲ್ಲಿ ದರೋಡೆಗೆ ಯತ್ನ ನಡೆದಿದೆ. ಮಂಗಳೂರಿನಲ್ಲಿ ಮುತ್ತೂಟ್ ಫೈನಾನ್ಸ್ನಲ್ಲಿ ದರೋಡೆಗೆ ಯತ್ನ. ಮಧ್ಯರಾತ್ರಿ ಬೀಗ ಒಡೆಯುವಾಗ ಸೈರನ್ ಆಗಿದೆ. ಸೈರನ್ ಆಗ್ತಾ ಇದ್ದ ಹಾಗೆ ದರೋಡೆಗೆ ಬಂದಿದ್ದ ಖದೀಮರು ಲಾಕ್ ಆಗಿದ್ದಾರೆ. ಸ್ಥಳಕ್ಕೆ ಧಾವಿಸಿ ಇಬ್ಬರು ಕಳ್ಳರನ್ನ ಪೊಲೀಸರು ಬಂಧಿಸಿದ್ದಾರೆ. ಕೊಣಾಜೆ ಪೊಲೀಸರಿಂದ ಇಬ್ಬರ ಬಂಧನವಾಗಿದ್ದು ಒಬ್ಬ ಎಸ್ಕೇಪ್ ಆಗಿದ್ದಾನೆ. ಕೇರಳದ ಮುರಳಿ, ಇರ್ಷಾದ್ ಬಂಧಿತ ಆರೋಪಿಗಳು. ಮತ್ತೊಬ್ಬ ಆರೋಪಿ ಪರಾರಿಯಾಗಿದ್ದಾನೆ. ಇಬ್ಬರನ್ನು ಕೂಡ ಸ್ಥಳಕ್ಕೆ ಕರೆತಂದು ಪೊಲೀಸರು ಮಹಜರು ಕೂಡ ಮಾಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕೊಣಾಜೆಯ ಮುತ್ತೂಟ್ ಫೈನಾನ್ಸ್ನಲ್ಲಿ ದರೋಡೆಗೆ ಯತ್ನ ಪಟ್ಟಿದ್ದಾರೆ. ಮಧ್ಯರಾತ್ರಿ ಬೀಗ ಒಡೆಯುವಾಗ ಸೈರನ್ ಮೊಳಗಿದೆ. ಸೈರನ್ ಸೌಂಡ್ ಆಗ್ತಾ ಇದ್ದ ಹಾಗೆ ಪೊಲೀಸರಿಗೆ ಮಾಹಿತಿಯನ್ನ ಕೊಡಲಾಗಿದೆ. ತಕ್ಷಣವೇ ಸ್ಥಳಕ್ಕೆ ಬಂದಂತಹ ಪೊಲೀಸರು ಇಬ್ಬರನ್ನ ಬಂಧಿಸಿ
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah, be the boss.
ಮತ್ತೊಬ್ಬನಿಗೋಸ್ಕರ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಫೈನಾನ್ಸ್ ಬ್ರಾಂಚ್ ದರೋಡೆಗೆ ಕೇರಳದಲ್ಲೇ ಇವರು ಸ್ಕೆಚ್ ಅನ್ನ ಹಾಕಿದ್ರು. ನಿನ್ನೆ ಸಂಜೆ ಕೇರಳದಿಂದ ರೈಲ್ನಲ್ಲಿ ಈ ಖದೀಮರು ಬಂದಿದ್ರು. Derlakatte ಸಮೀಪ ಹೊಂಚು ಹಾಕಿ ಕೂತಿದ್ದ ಖದೀಮರು ಮಧ್ಯರಾತ್ರಿ ಒಂದು ಮೂವತ್ತರ ಸುಮಾರಿಗೆ ದರೋಡೆಗೆ ಯತ್ನವನ್ನ ಪಟ್ಟಿದ್ದಾರೆ. ಡ್ರಿಲ್ ಮಿಷಿನ್ ಮೂಲಕ ಬಾಗಿಲನ್ನು ಮುರಿಯೋದಕ್ಕೆ ಯತ್ನವನ್ನ ಪಟ್ಟಿದ್ದಾರೆ. ಆಗ ಸೈರನ್ ಆಗಿದೆ. ಕೊಣಾಜೆ ಪೊಲೀಸರಿಗೆ ತಕ್ಷಣವೇ ಸ್ಥಳೀಯರಿಂದ ಮಾಹಿತಿ ಹೋಗಿದೆ. ಫೈನಾನ್ಸ್ ಶಾಖೆಯನ್ನ ಕಂಪ್ಲೀಟ್ ಆಗಿ ಸುತ್ತುವರೆದು ಖದೀಮರನ್ನ ಬಂಧಿಸುವಲ್ಲಿ ಪೊಲೀಸರು ಸಕ್ಸಸ್ ಆಗಿದ್ದಾರೆ. ಆದ್ರೆ ಮೂವರ ಪೈಕಿ ಒಬ್ಬ ಮಾತ್ರ ಅಲ್ಲಿಂದ ಹೇಗೋ ಕಾಲ್ಕಿತ್ತಿದ್ದಾನೆ. ಆತನಿಗೋಸ್ಕರ ಹುಡುಕಾಟ ಮುಂದುವರೆದಿದೆ.